Hi, welcome back to my channel. ಮಾರ್ಕೆಟಿಗೆ ಹೊಂಟಿದ್ದೆವು. ಮಗು ಹೆಂಗೆ ಕಾಣಿಸ್ತದ ನೋಡುತ್ತಿದ್ನು. ಮುಂದೆ ವಿಡಿಯೋ ನೋಡ್ರಿ ಫುಲ್ಲಾಗಿ.
ಸ್ವಲ್ಪ ಹಣ್ಣು ತೊಗೋಬೇಕತ್ತೆ, ಹಣ್ಣು ಶಾಪಿಗೆ ಹೋಗಿದ್ದೆವು. ಜಾಸ್ತಿ ಭಾಳ ಜಾಸ್ತಿ ರೇಟ್ ಹೇಳುತ್ತಿರು. ಅದು ಮಾವಿನಕಾಯಿನೂ ಇದ್ದು ಮತ್ತು ಕಾಶಿ ಬಾರಿಕೆ ಅಂತಾರೆ ನೋಡ್ರಿ ಅವು. ಅವು ನಂಗೆ ತಿನ್ಬೇಕು ಅನಿಸುತ್ತಿತ್ತು, ಅದಕ್ಕೆ ತೊಗೊಳತ್ತಿದ್ದೆ. ನೂರು ರೂಪಾಯಿ ಪಾಕೆಟ್ ಹೇಳಿರವು. ಮತ್ತು ಈ ಶಾಪ್ ಒಳಗೆ ಎಂಬತ್ತು ರೂಪಾಯಿ ಏನು ಹೇಳಿದ್ರು. ಮತ್ತು ತೊಗೊಂಡು ಮಾವಿನಕಾಯಿ ಕೇಳೋಣ.
ಇಲ್ಲಿ ದೀಪ ತಗೊಳತ್ತ ನಮ್ಮ ಮಾಮ. ದೀಪ ತಗೊಳ್ಳೋ ದೀಪ ತಗೊಳತ್ತೀವಿ.
ಕದ್ ಮಾವಿನಕಾಯಿ ಇದ್ದಿಲ್ಲ ಅವು ಒಂದಕ್ಕೆ ಒಂದೇ ಮಾವಿನಕಾಯಿಗೆ ಶಂಬರ್ ರೂಪಾಯಿ ಅಂದರು.
ಮನ್ಯಾಗ ಒಂದು ಸ್ವಲ್ಪ ಇದ್ದು, ಇನ್ನೊಂದು ಸ್ವಲ್ಪ ತಗೊಳತ್ತೀವಿ ದೀಪ. ಹನ್ನೆರಡು ತೊಗೊಂಡಿದ್ದೆವು.
ಕಿಲೋಕ್ಕೇನೋ ಸಾಡೆ ಚಾರ್ಶೆ ಏನು ನಾಲ್ಕೂವರೆ ನೂರು ರೂಪಾಯಿ ಏನು ಹೇಳಿದ್ರು. ಒಂದೇ ಮಾವಿನಕಾಯಿ ಶಂಬರ್ ರೂಪಾಯಿ ಕೊಡು ಅಂತ ತೊಗೋತೀನಿ.
ಮಣ್ಣಿಂದ ಹಚ್ಬೇಕಾರೆ ಅಂದರು, ಅದಕ್ಕೆ ಹನ್ನೆರಡು ದೀಪ ತೊಗೊಂಡಿದ್ದೆವು.
ಮತ್ತು ತೊಗೊಳಿಲ್ಲ, ಹಾಗೆ ಬಂದು ಸ್ವಲ್ಪ ಸಂತ್ರ ಮತ್ತು ಸೇಪ ಅದು ತೊಗೊಂಡೆವು. ತೊಗೊಂಡು ಬಂದೆವು. ದೊಡ್ಡದಿತ್ತು ಶಾಪ್, ಎಲ್ಲ ಥರ ಹಣ್ಣಿದ್ದು, ಡ್ರೈ ಫ್ರೂಟ್ಸ್ ಎಲ್ಲ ಇತ್ತಲ್ಲಿ. ಮತ್ತು ಇಲ್ಲಿ ದೀಪ ತೊಗೊಳತ್ತ ತೊಗೊಳಕ್ಕೆ ಬಂದಿದ್ದೆವು. ನಮ್ಮ ಮಾವ ದೀಪ ತೊಗೊಳಕತ್ತಿದ್ದ ನಮ್ಮ ಮಾಮ. ಮನ್ಯಾಗ ದೀಪಗಳು ಇದ್ದು, ಸ್ವಲ್ಪ ತೊಗೋಬೇಕಂತ ಒಂದು ಡಜನ್ ದೀಪ ತೊಗೊಂಡಿದ್ದೆವು. ಮತ್ತು ಸೀರೆ ತೊಗೋಬೇಕಂತ ಶಾಪಿಗೆ ಹೋಗಿದ್ದೆವು. ಅಲ್ಲಿ ಖುಷಿ ಗುಲ್ಬರ್ಗ ಒಳಗೆ ಗೊತ್ತಿರ್ತದೆ ಮಂದಿಗೆ, ಖುಷಿ ಸಾರಿ ಸೆಂಟ್ರ್ ಅಂತ ಒಂದು ಶಾಪ್ ಅದ ಖುಷಿ ಅಂತೇಳಿ. ಅಲ್ಲಿ ಹೋಗಿದ್ದೆವು. ಇಷ್ಟು ರಶ್ ಇತ್ತು ಅಲ್ಲಿ, ಗೇಟ್ ಗೇಟಿಗೆ ಮಂದಿ ನಿಂದಿರ್ಸ್ಬಿಟ್ಟಿರು. ಒಳಗಿನವ್ರು ಹೆಂಗೆ ಹೆಂಗೆ ಖಾಲಿ ಆಗ್ತಾರೆ ಹಂಗೆ ಹೊರಗಿನವ್ರಿಗೆ ಕಳಿಸ್ಲತ್ತಿರು. ಒಳಗೆ ಅಷ್ಟು ರಶ್ ಇತ್ತು. ತೊಗೊಳಿಲ್ಲ. ಮತ್ತು ಹಬ್ಬ ಆಗನ ತೊಗೋತೀನಿ ಬಿಡು, ಬೇಡ ಅಂದು ನಾನು ನಮ್ಮ ಮಾಮ ಹೇಳ್ದೆ. ಅಷ್ಟು ರಶ್ ಇತ್ತು. ಈ ಟೈಮಿಗೆ ಚಲೋ ಎಲ್ಲ ತೊಗೊಂಡು ಹೋಗಿರ್ತಾರೆ, <laughs> ಉಳ್ದಿವು ಇರ್ತಾವೆ ಸೀರೆ ಎಲ್ಲ. ಮತ್ತೇನು ಮಾಡ್ಬೇಕೆಲ್ಲ ಖಾಲಿ ಇರ್ತಾವೆ ಸ್ಟಾಕ್ ಅಂತೆಲ್ಲ, ಆಮ್ಯಾಗ ತೊಗೋತೀನಿ ಬಿಡು ಅಂಥೇಳಿ ಮತ್ತು ಕರ್ಕೊಂಬಂದು ನೋಡ್ರಿ ಎಷ್ಟು ರಶ್ ಇತ್ತು. ಮಂದಿ ಎಲ್ಲ ಹೊರಗೆ ನಿಂತಿರು, ಪಾಳಿ ಹಚ್ಚಾರ, ಹೆಣ್ಮಕ್ಳು ಲೈನ್ ಹಚ್ಚಾರ. ಒಳಗಿನವ್ರು ಬರ್ನ ಹೊರಗಿನವ್ರು ಒಳಗೆ ಹೋಗ್ಲಕತ್ತಿರು. ಅದಕ್ಕೆ ತೊಗೊಳಿಲ್ಲ. ಮತ್ತು ಮಾರ್ಕ್ ವಾಪಸ್ ಬಂದೆವು. ಕಾಯಿಪಲ್ಯ ತೊಗೋಬೇಕಂತ ಕಾಯಿಪಲ್ಯ ಮಾರ್ಕೆಟ್ಗೆ ಹೋದೆವು. ಅಲ್ಲಂತೂ ರೇಟೇ ಕೇಳಬೇಡ್ರಿ, ಅಲ್ಲಿ ಜಾಸ್ತಿ ರೇಟ್. ನಲ್ವತ್ತು ರೂಪಾಯಿಗೆ ಮೆಂತಿ ಪಲ್ಯ ಸೂಡು ಒಂದೇ ನಲ್ವತ್ತು ರೂಪಾಯಿ. ಮೆಂತಿ ಸೊಪ್ಪು ಅಂತಾರೆ ನೋಡ್ರಿ ಆ ಕಡೆ, ಅದು ಮೆಂತಿ ಸೊಪ್ಪು ಅನ್ನೋದು ನಲ್ವತ್ತು ರೂಪಾಯಿ ಒಂದು. ಭಾಳ ಹೇಳೋಗುತ್ತೆ ಜಾಸ್ತಿ ಎಲ್ಲ ರೇಟ್ ಬಕ್ಕುಳು ಇತ್ತು. ಕಾಯಿಪಲ್ಯದ ರೇಟ್ನು ಭಾಳ ಇತ್ತು.
ಅದಕ್ಕೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಕಮ್ಮಿ ರೇಟ್ ನೋಡ್ಕೆ ಅಷ್ಟಿಷ್ಟೇ ಥೋಡೆ ಥೋಡೆ ತೊಗೊಂಡ್ಕೆ ಬಂದೆವು. ಮಾರ್ಕೆಟ್ಗೆ ಹೋಗಿದ್ದೇವಲ್ಲ, ಮತ್ತು ಮಾ ಕಾಯಿಪಲ್ಯನೂ ತೊಗೋಬೇಕು ಹಾಗೆ ಅಂಥೇಳಿ ತೊಗೊಂಡು ಮೆಂತ್ಯ ಪಲ್ಯ, ಸಾಕ್ಷಿ ಪಲ್ಯ. ಅದು ಮೂಲಂಗಿ ತೋರಿಸುತ್ತಾರೆ ನೋಡ್ರಿ, ಒಂದೇ ಇತ್ತದು, ಒಂದಕ್ಕೆ ಭಾಳ ಹೇಳ್ತಿರು ರೇಟ್, ಒಂದಕ್ಕೆ ಜಾಸ್ತಿ ಹೇಳ್ತಿರು, ಮತ್ತು ತೊಗೊಳಿಲ್ಲ. ಮತ್ತು ಸ್ವಲ್ಪ ಸ್ವಲ್ಪ ತೊಗೊಂಡು ಪುಂಡಿ ಪಲ್ಯ, ಮೆಂತ್ಯ ಪಲ್ಯ, ಸಾಕ್ಷಿ ಪಲ್ಯ, ಟಮಾಟೆ, ಮೆಣಸಿನ್ಕಾಯಿ ಮತ್ತು ಏನೇನೋ ತೊಗೊಂಡು ಬಂದೆವು. ಅಂದ್ರೆ ರೈತರೇ ಕಷ್ಟಪಡ್ತಾರೆ, ಇವ್ರು ತೊಗೊಂಡು ಮಾರ್ತಿರ್ತಾರೆ, ಅಂದ್ರೆ ರೇಟ್ ಜಾಸ್ತಿ ಕೊಡ್ತಿರ್ತಾರೆ ಅವ್ರು, ಬಾಡಿಗೆ ಅದು ಕೊಡೋದಿರ್ತದಲ್ಲ, ಜಾಸ್ತಿ ಇತ್ತಂತೂ ರೇಟ. ಚಂತನ ಕುಂಡ್ರಬೇಕಲ್ಲ ಅವರು, ಜಾಸ್ತಿ ಮಾಡ್ಲತ್ತಾರೆ. ನಮ್ಗೆ ಎಷ್ಟೆಷ್ಟು ಬೇಕತ್ತ ಅಷ್ಟಿಷ್ಟು ಕಮ್ಮಿ ರೇಟ್ ನೋಡ್ಕೆ ತೊಗೊಂಡು ಬಂದೆವು, ತೊಗೊಂಡೆವು. ಮತ್ತು ಬೇರೆ ಕಡೆ ಭೀ ಕಾಯಿಪಲ್ಯ ತೊಗೊಂಡೆವು ನೋಡಿರಿ. ಗುಲ್ಬರ್ಗ ಕಾಯಿಪಲ್ಯ ಮಾರ್ಕೆಟ್ ಭಾಳ ಅಂದ್ರೆ ಬಕ್ಕುಳ್ ಹಬ್ಬ ಅದಂತೂ ಹಬ್ಬ ಮಾಡತ್ತಾರ ಇಲ್ಲ ಮಂದಿ ಗೊತ್ತಿಲ್ಲ. ಮಾರ್ಕೆಟ್ ಅಂತ ಫುಲ್ ಇತ್ತು, ಎಲ್ಲ ಕಡೆ ಮಂದಿನೇ ಮಂದಿ, ಮಂದಿನೇ ಮಂದಿ, ಫುಲ್ ಮಂದಿ ಇತ್ತು. ಮತ್ತು ಇಲ್ಲಿ ಬೆಂಡೆಕಾಯಿ ತೊಗೋಬೇಕಂತೇಳಿ ಬಂದೆವು. ಬೆಂಡೆಕಾಯಿ ತೊಗೊಂಡು ಸ್ವಲ್ಪ ಅವ್ರು ತರಕಾರಿ ಮಾರೋರೆಲ್ಲ ಫುಲ್ ಲೈಟ್ ಗೀಟ್ ಹಾಕೊಂಡು ಕೂತಿರ್ತಾರೆ. ವ್ಯಾಪಾರ ಚಲೋ ಆಗಬೇಕು, ಲೈಟ್ ಬಿದ್ದು ಲೈಟ್ ಬೀಳ್ಬೇಕು, ತರಕಾರಿ ಎಲ್ಲ ಕ್ಲಿಯರ್ ಕ್ಲಿಯರ್ ಚಂದ ಕಾಣಿಸ್ಬೇಕಂದ್ರೆ ಲೈಟ್ ಹಾಕಿರ್ತಾರೆ ಅವರು. ಅದಕ್ಕೆ ಕ್ಲಿಯರಾಗಿ ಹೊಂಟಿತ್ತು ಹುಡುಗಂದು ವಿಡಿಯೋ. ಏನು ಫುಲ್ ಹಿಂಗೆ ವಿಡಿಯೋ ಮಾಡಿಲ್ಲ, ಸುಮ್ಮನೆ ಫೋನ್ ಹಿಡ್ಕೊಂಡಿದ್ದೆ. ಹಿಂಗೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ ನಾ ಎಲ್ಲರ ಮುಂದೆ ವಿಡಿಯೋ ಮಾಡೋಷ್ಟು ಅಷ್ಟೇ. ಮತ್ತು ಇಲ್ಲಿ ಮನೆಗೆ ಹೋಗೋ ಟೈಮಿಗೆ ಬೈಕ್ ಮ್ಯಾಗ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೆ. ಎಲ್ಲ ಕಡೆ ನೋಡ್ರಿ ಶಾಪ್ ಪೂಜೆ, ಎಲ್ಲ ಕಡೆ ಹೂವು ದೀಪ, ಎಲ್ಲ ಕಡೆ ಡೆಕೋರೇಷನ್ ಫುಲ್, ಎಲ್ಲ ಕಡೆ ಫುಲ್ ಮಿಂಚ ಮಿಂಚತ್ತದ ದೀಪಾವಳಿ ಟೈಮಿಗೆ. ಪಟಾಕಿ ಸೌಂಡ್, ಡೆಕೋರೇಷನ್, ಹೂವು ದೀಪ ಎಲ್ಲ ಕಡೆ ಇವೇ ಇರ್ತಾವೆ. ಅದೇ ತೋರಿಸ್ಲತ್ತಿದ್ದ, ಅದೇ ಕ್ಲಿಪ್ ತೊಗೊಂಡಿದ್ದೆ,
ಹಾಗೆ ಕ್ಲಿಪ್ ತೊಗೊಂಡೆ. ವಿಡಿಯೋ ಯಾರಾದರೂ ವಿಡಿಯೋ ನೋಡ್ತಿದ್ರೆ ಫುಲ್ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.
ಬೈಕ್ ಮ್ಯಾಗ ಹೋಗೋಣ ಮಸ್ತ್ ಅನಿಸ್ತದ ಒಂದು ಸ್ವಲ್ಪ
ಹಾಗೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ. ಇಲ್ಲಿ ಮತ್ತು ಮನೆಗೆ ಬಂದಿದ್ದೆವು, ನಾವು ಮ್ಯಾಗ
ಚಲೋ ಅನಿಸ್ತದ ಗಾಳಿ ಎಲ್ಲ
ಅದ್ರಾಗೆ
ಬಂದಿದ್ದೆವು, ಹೊಂಟಿದ್ದೆವು.
ಖುಲ್ಲ ಇರ್ತದೆ, ನಡ್ಕೋತ ಹೋಗ್ಬೋದು.
ಸೊ ಮತ್ತೆ ವಿಡಿಯೋ ಮಾಡಿದೆ. ಮತ್ತು ಬರೋ ಟೈಮಿಗೆ ಬರ್ಗರ್ ತಿನ್ಬೇಕು ಅನ್ಸಿತ್ತು, ಬಟ್ ಬರ್ಗರ್ ತೊಗೊಂಡು ಬಂದಿದ್ದೆವು.
बारिश
ಪಟಾಕಿ ತಂದಿದ್ದೆವು ನಮ್ಮ ಹುಡುಗಗೆ ಸ್ವಲ್ಪ.
चांद ढलने लगा.
ಬಿಲ್ಲಿ ಬೆಕ್ ಬೆಕ್.
ಈಗ ಮನೆಗೆ ಬಂದು ಎಲ್ಲ ಇಟ್ಟು ಸುಮ್ಮ ಒಂದು ಕ್ಲಿಪ್ ತೊಗೊಂಡಿದ ತೋರಿಸ್ಕೊತಿದ. ಅಂದ್ರೂ ಭೀ ಕಡಿಮೆನೇ ಇತ್ತು ಸಾಮಾನು, ಅಷ್ಟು ತಂದಿದ್ದಿಲ್ಲ, ಎಲ್ಲ ಇತ್ತು ಮನ್ಯಾಗ. ಪೂಜೆದು ದಸರಿಗೆ ನಾವು ಶಾಪಿಂಗ್ ಹೋಗಿ ಪೂಜೆ ಮಾಡಿರ್ತೇವೆ, ಈ ದೀಪಾವಳಿಗೇನು ಮಾಡಲ್ಲ. ಸುಮ್ಮ ಸರ ಲಕ್ಷ್ಮೀ ಪೂಜೆ ಮಾಡ್ತೇವೆ ಮನ್ಯಾಗ.
ಇವೆಲ್ಲ ದ್ವೀಪ, ಸ್ವಲ್ಪ ಪಟಾಕಿ, ತರಕಾರಿ, ಸ್ವಲ್ಪ ಹಣ್ಣು ಅದೆಲ್ಲ ತಂದಿದ್ದು ಅವೇ ತೋರಿಸ್ಲಕತ್ತಿದ.
ಅದೇ ತೋರಿಸ್ಕೊತಿದ್ದು ನೋಡ್ರಿ ಇವೆಲ್ಲ. ತರಕಾರಿ ದೀಪ ತಂದಿದ್ದೆವು, ಪಟಾಕಿ ಸ್ವಲ್ಪ ತಂದಿದ್ದೆವು.
ಥೋಡೆ ಥೋಡೆ ತಂದಿದ್ದೆವು ನಾವು.
ಅದೇ ಅವ ನಮ್ಮ ಶರತ್ತು ಖುಷಿ ಆಗ್ಲತ್ತದ.
ದೀಪ ದೀಪ ದಸರಾಕ್ಕೆ
ಬರ್ಗರ್
ಇದು ಬರ್ಗರ್ ತತ್ತಿದ್ದು.
ಒಂದು ಶಾಪಿನ ಜೋಗಿ ಪೂಜೆ ಮಾಡ್ತೇವೆ. ಈಗ ಸುಮ್ಮ ಸಿಂಪಲ್ ಲಕ್ಷ್ಮೀ ಪೂಜೆ ಮಾಡ್ಬೇಕಂತೇಳಿ ಇದು ಬರ್ಗರ್
ನಮ್ಮ ಶರತ್ತು ಒಂದು ಖುಷಿ ಆಗ್ಲತ್ತದ.
ದೀಪ,
ಬಾರಿಕಾಯಿ ನಮ್ದು ಏನಂಗೆ ಅನ್ಸಿತ್ತು ಕಾಶಿ ಬಾರಿಕಾಯಿ
ತಂದಿದ್ದೆವು ಎರಡು. ಅದೇ ತೋರಿಸ್ಲತ್ತಿದ
ಬಾರಿಕಾಯಿ
ಅಂತಾರೆ ಹಳ್ಳಿ ಕಡೆ.
ಬಾರಿಕಾಯಿ ಕಾಶಿ
ಅದಕ್ಕೆ ಅವ್ರದ್ದು ತೊಗೊಂಡಿದ್ದೆ.
ಮತ್ತು ಸ್ವಲ್ಪ ಕಾಯಿಪಲ್ಯ, ಹಣ್ಣು ತಂದಿದ್ದೆವು.
ಅದೇ ತೋರಿಸ್ಲಾಕತ್ತಿದ್ದ.
ಪೂಜೆ ಸಾಮಾನು.
ಪಟಾಕಿ ತಂದಿದ್ದೆ ಸ್ವಲ್ಪ ಶರತ್ತದ. ನಾವು ನೋಡ್ರಿ ಹ್ಯಾಂಗೆ ಮಾಡ್ಲತ್ತ ನೋಡ್ಕೋತ. ತೆಗಿಬೇಡ, ಸಂಜೆಗೆ ತೆಗಿಯಾಗತ್ತೆ ಅಂದ್ರೆ ಕೇಳಲ್ಲ. ಕೈ ಎಲ್ಲ ಹಿಡ್ಲಿತ್ತಾನ, ಕೈಯಾಗ ಹಿಡಿದು ಎಣಸೋತಾನ. ಮದ್ದು ಹತ್ತದ ಬ್ಯಾಡ ಅಂದ್ರೆ ಕೇಳಿಲ್ಲ. ಅಟ್ಟೆ ಒಂದು ನಾಲ್ಕು ಬ್ಲಾಕ್ ಬಾಕ್ಸ್ ತಂದಿದ್ದೆವು. ಮತ್ತು ಆಮೇಲೆ ಮತ್ತೆ ತರ್ಸಿರು ಪಟಾಕಿ. ಅವಾರ ಫುಲ್ಲು ಎಂಜಾಯ್ ಮಾಡ್ಲತ್ತಿದ, ಪಟಾಕಿ ಹೊಡ್ಯೋದು, ತಿನ್ನೋದು, ತಿರ್ಗಾಡೋದು. ಸ್ಕೂಲ್ ಚಾಲು ಅದು ಅಂದ್ರೆ ಮತ್ತು ಹೋಲಕಲ್ಲ ಅಂತಾರೆ. ಮತ್ತೆ ಎಂಜಾಯ್ ಮಾಡಿರ್ತಾರಲ್ಲ ಅವರು. ನಾವು ಇಟ್ಟು ಸಣ್ಣವರಿದ್ದಾಗ ಮಾಡಿರ್ತೇವೆ ಎಂಜಾಯ್ ಮಸ್ತ್. ನಾವು ಹಳ್ಳ್ಯಾಗೆಲ್ಲ, ಹಳ್ಳಿ ಕಡೆ ಸ್ವಲ್ಪ ಬೇರೆ ಇರ್ತದೆ, ಸಿಟಿ ಕಡೆ ಬೇರೆ ಇರ್ತದೆ. ದೀಪಾವಳಿ ಅಂದ್ರೆ ಅದೇ ನೋಡ್ಲತ್ತನವ. ನಾಲ್ಕೈದು ಬಸ್ ಬಾಕ್ಸ ಸುರು ಸುರು ಬತ್ತಿ ಮತ್ತೊಂದು ಬಾಕ್ಸ್ ಕೀಡ ತಂದಿದ್ದೆವು. ಅಷ್ಟೇ ತಂದೆವು. ಪಟಾಕಿ ಅದು ಹಿಂದ್ರ ಕಡೆ ಮತ್ತು ಆಮೇಲೆ ತರ್ಸ್ಯಾರ. ಅವ ದೊಡ್ಡ ಪಟಾಕಿನೂ ಹಾರ್ಸ್ಯಾನಿ, ಸಣ್ಣವನ ಅಂದ್ರೂ ಬ್ಯಾಡ ಅಂದರು ಚಂತನ ಹಾರ್ಸದೆ ಮಾಡ ಮಾಡತ್ತಿದ. ಏನೇನೋ ಮಾತಾಡತ್ತಿದ. ಅಟ್ಟು ನಾಲ್ಕೇ ಬಾಕ್ಸ್ ನೋಡಿ ಅಷ್ಟು ಖುಷಿ ಪಟ್ಟಿದವ. ಏನೇನೋ ಮಾತು ಹೇಳತ್ತಿದ, ನಾವೇ ಹ್ಞೂ ಹ್ಞೂ ಕೇಳತ್ತಿದ.
ಬರ್ಲೇಗದಲ್ಲ, ಚಲೋ ಅದ.
ಹ್ಮ್.
ನೀನ್ ತಂದ ಕಾಕ.
ನಿನ್ನೆ.
ಹ್ಮ್, ರಾತ್ರಿ.
ಹ್ಞೂ. ಪಲ್ಯ ಎಷ್ಟೆಷ್ಟು ರೇಟ್ ಇನ್ನು ಮತ್ತೆ ಗೊತ್ತಾ?
ಹ್ಞೂ.
ಚಾಳೀಸ್ ರೂಪಾಯಿ ಒಂದು ಸೂಡ.
ಏನು?
ಪಲ್ಯದು ಪಲ್ಯದ ರೇಟಾ
ನೋಡಿ.
ಚಾಳೀಸ. ಹ್ಞೂ, ಬಕ್ಕುಳ್ ರೇಟ್ ಅದ.
ತಗೊಂತ ಈಗ.
ಬಕ್ಕುಳ್ ರೇಟ, ಒಂದೊಂದು ಸಲ ರೇಟ್ ಅವ ಆಡಸ್ತದ.
ಟಮಾಟ ಕಿಲೋ.
ಟಮಾಟೆ ಬಿ ಚಾಳೀಸ್ ರೂಪಾಯಿ ಕಿಲೋ. ಕಮ್ಮಿ ಮಾಡಿ. ವಿಡಿಯೋ ಕಟ್ ಮಾಡಿದ ನಮ್ಮ ಮುತ್ತ ಫೋನ್ ಮಾಡಿರು. ಎಲ್ಲ ತರಕಾರಿ ಎಲ್ಲ ತೊಳೆದೀನಿ ಈಗ. ಎಲ್ಲ ಹಾಕಿಡ್ಲತ್ತೀನಿ. ಮಾರ್ಕೆಟ್ಗೆ ಹೋಗಿ ಸುತ್ತಾಡಿ ಬಂದು ಸುಸ್ತಾಗತ್ತೆ. ಟೈಮ್ ಏಳು ಅಲ್ಲತ್ತದ ಈಗ. ನಾ ದೀಪ ದೀಪ ಹಚ್ಬೇಕು ಎಲ್ಲ ಕಡೆ. ಕೆಲಸ ಅದೇ. ಬರ್ತೀನಿ. ತರಕಾರಿ ಎಲ್ಲ ತೊಳೆದು ಇಡ್ಲತ್ತೀನಿ. ತರಕಾರಿ ರೇಟ್ ಎಷ್ಟು ಜಾಸ್ತಿ ಆಗ್ಯಾವ ಗುಲ್ಬರ್ಗದಾಗ ಅಂದ್ರೆ ಬಕ್ಕುಳ್ ಜಾಸ್ತಿ. ಮೆಂತಿ ಪಲ್ಯ ಅಂತಾರೆ ನೋಡ್ರಿ, ಮೆಂತ್ಯ ಸೊಪ್ಪು ಅಂತಾರೆ ನೋಡ್ರಿ. ಅದು ಒಂದೇ ಗಟ್ಟಿ ಒಂದು ಇರ್ತದಲ್ಲ ಸೂಡ, ಒಂದೊಂದು ಹಿಂಗೆ ಗಟ್ಟ ಇರ್ತದೆ, ಅದಕ್ಕೆ ಚಾಳೀಸ್ ರೂಪಾಯಿ, ನಲ್ವತ್ತು ರೂಪಾಯಿ ಅಂತ ಅಂದ್ರೂ ನೋಡಿ ಅಟ್ಟೆ ಸಣ್ಣ ಸಣ್ಣ ವಿಚಾರಿಸಿ ನೋಡಿ ತೊಗೊಂಡಿವಿ. ಏನು ಮಾಡ್ಬೇಕು, ಉಣ್ಬೇಕಲ್ಲ, ಏನು ಬೇಕು ತೊಗೋಬೇಕು. ಟೈಮ್ ಇಲ್ಲ, ನೀರು ಹೋಗತಾನೆ ಇಡ್ಬೇಕು, ಬಟ್ ಟೈಮ್ ಇಲ್ಲ. ಈಗ ಕತ್ಲೆ ಆಗ್ಲತ್ತದ. ನಾ ಅಡುಗೆ ಮಾಡೋದ, ದೀಪ ಹಚ್ಚೋದು, ಎಲ್ಲ ಕಡೆ ದೀಪ ಹಚ್ಬೇಕು. ಟೈಮ್ ಮಕ್ಕಳು ಕೆಲಸ. ಅದಕ್ಕೆ ಮಾರ್ಕೆಟ್ಗೆ ಹೋಗಿ ಬಂದೆವು, ಎಲ್ಲ ಸಾಮಾನು ತೊಗೊಂಡು ಸ್ವಲ್ಪ ಪೂಜೆ ಸಾಮಾನು. ನಾಳೆ ಲಕ್ಷ್ಮೀ ಪೂಜೆ ಮಾಡಬೇಕು, ಅದಕ್ಕೆ ಪೂಜೆ ಸಾಮಾನು ಏನೆಲ್ಲ ತೊಗೊಂಬಂದೆವು. ಕಾಯಿ ಪಲ್ಯ ತೊಗೊಂಬಂದೆವು. ಒಂದು ಜರ ಸೀರೆ ತಗೊಳಕತ್ ಹೋಗಿನಿ, ಎಲ್ಲ ರಶ್ ರಶ್ ದುಕಾನ್ದಾಗ, ಫುಲ್ ಫುಲ್ ರಶ್. ಸೀರೆ ದುಕಾನ್ ಅಂಗಡಿಗಳು ಫುಲ್ ರಶ್, ಎಲ್ಲ ಎಲ್ಲ ಕಡೆ ರಶ್ ರಶ್, ಮಂದಿ ಭಾಳ ನಿಂತಾರ. ಅದಕ್ಕೆ ದೀಪಾವಳಿ ಆಗಾನ ತೊಗೋಬೇಕಂತ ಬಿಟ್ಟು ರೇಟ್ನು ಜಾಸ್ತಿ ಕೊಡ್ತಾರೆ ಈಗ ಹಬ್ಬದಾಗ ಅಂದ್ರೆ. ನಾ ಹೋಗೋ ಅಂಗಡಿ ಒಂದಿತ್ತು, ಅಲ್ಲೂ ಬಂದ್ ಮಾಡ್ರಿ ಇವತ್ತು ಯಾಕಂದ್ರೆ ಹಬ್ಬದ ಸಲುವಾಗಿ. ಅದ್ರ ಸಲುವಾಗಿ ಮತ್ತೊಂದು ದಿನ ಅಲ್ಲೇ ಹೋಗ್ಬೇಕು. ಫುಲ್ ಪ್ಯಾಕ್ ಹಿಡಿಸಲ್ಲ ಇದ್ರ ಅರ್ಧ ಕೆ ಜಿ ಹಿಡಿಸ್ತಾವೆ ಡಬ್ಬ್ಯಾಗ ಈ ಬಾಕ್ಸ್ದಾಗ ಹಿಡಿಸಲ್ಲ ನೋಡ್ರಿ. ಇದ್ರೊಳಗಿನ ಒಂದು ವೈಟ್ ಕಲರ್ ಇರ್ತದಲ್ಲ, ಅದೇನು ಮಾಡೀನಿ ಕಚ್ರ ಇದ್ರೊಳಗೆ ಹಾಕೀನಿ. ಏನು ಸೊಪ್ಪಿ ಎಲ್ಲ ಪಲ್ಯ ಸೊಪ್ಪಿ ಹಾಕೀನಿ. ಬಿಕಾಟ್ಲಕ್ಕೆ ಹೋಗೀನಿ ಹಾಗೆ ಬಿಕಾಟಿನಿ, ಅದು ಒಳಗಿಂದ ಹಾಗೆ ಬಿದ್ದುಬಿಟ್ಟತ್ತಳ. ಹೋಗ್ಲಕ್ಕ ಬಿಟ್ಬಿಟ್ಟ. ಮತ್ತೆ ಏನು ಮಾಡೋದು, ಉಳಿಸ್ಬೇಕಾದ ಕೆಲಸ ಮಾಡ್ತೀನಿ ನಾನು ಬರೀ. ಹಿಂಗಾರ ಅಡ್ಜಸ್ಟ್ ಮಾಡ್ಬೇಕಂದ್ರೆ ಸಾಲ ಬೇಕು. ಯವ್ವ ನೋಡ್ರಿ ಇಷ್ಟ ಕರಿ ಏನದ ಎಲ್ಲ ಇದ್ರ ಹಾಕಿಟ್ಟಿನಿ ಈ ಬಾಕ್ಸ್ ಒಳಗೆ. ಈಗ ಎಲ್ಲಿ ತೊಳ್ಕೊತ ಕುಂಡ್ರದಾಗಲ್ಲ, ಇವೆಲ್ಲ ಸೋಸ್ಲೋಕ್ನು ಆಗಲ್ಲ. ಈ ಸದ್ದ ರಾತ್ರಿ ಆಗ್ಯದ, ಎಲ್ಲ ಕತ್ಲಿ ಆಗ್ಯದ. ಅದಕ್ಕೆ ಇವಿಷ್ಟೇ ತೊಳೆದಿಟ್ಟಿನಿ. ಇವು ನೋಡ್ರಿ, ಇವು ಇಟ್ಟು ಹಣ್ಣು ನೋಡ್ರಿ ಎಷ್ಟು ಆರು ಬಾಕ್ಸ್ ಅವ. ಮೀಶೋಲಿಂತ ತೊಗೊಂಡೀನಿ ಇವು ಭೀ. ಲಕ್ಷ್ಮೀ ಪೂಜೆ ಮಾಡ್ಬೇಕಟ್ಟೆ ಸಿಂಪಲಾಗಿ ಮಾಡ್ಬೇಕಂತೇಳಿ ಸ್ವಲ್ಪ ಸಾಮಾನು ತಂದಿದ್ದೆವು. ಸ್ವಲ್ಪ ಎಲ್ಲ ಅವತ್ತು ತಂದಿದ್ದೆವು ಮೊದಲೇ, ಈಗ ಸ್ವಲ್ಪ ಬೇಕಾಗಿ ಒಂದು ಸ್ವಲ್ಪ ತಂದಿದ್ದೆವು. ಇವು ದೀಪ ತೊಗೊಂಡಿದ್ದೆವು, ಒಂದು ಡಜನ್ ಅವ. ಮನ್ಯಾಗ ಒಂದು ಸ್ವಲ್ಪ ಅವ, ಅವೇ ಹಚ್ತೀನಿ. ಒಂದು ಸ್ವಲ್ಪ ಮಳೆ ಬೇರೆ ಹೊಂಟದ, ನೋಡಬೇಕು ಏನೇನು ಆಗ್ತದೇನೋ. ಮಳೆ ನಿಂತಂದ್ರೆ ಹಚ್ಚಬೇಕು, ಗಾಳಿ ಒಂದು ಅದ ನಿಂದ್ರಾರ ದೀಪ ನೋಡಬೇಕು. ಎಲ್ಲ ಇಡಬೇಕು, ದೀಪ ಹಚ್ಬೇಕು, ಪಟಾಕಿ ಹಾರಿಸ್ಬೇಕು. ಪಟಾಕಿ ಹಾರ್ಸೋ ಟೈಮಿಗೆ ಮತ್ತೆ ಸಿಗ್ತೀನಿ. ಬಾಯ್.
ಬಾಯ್ ಬಾಯ್.
ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.
ವ್ಲಾಗ್ ಫುಲ್ ನೋಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
Bye, see you, happy Diwali.
ಮತ್ತೆ ಸಿಗ್ತೀನಿ Next vlog.